ಯೂಸ್ ಮಾಡಿ ಬಿಸಾಕೋ ಬದಲು ಈ ರೀತಿ ಎಲ್ಲ ಬ್ರಷ್ಗಳನ್ನು ಈ ರೀತಿ ಸ್ಟೌ ಮೇಲೆ ಹಾಕಿ, ನಿಮಗೆ ಆಶ್ಚರ್ಯ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಸುಣ್ಣದ ಬಾಕ್ಸ್, ಸುಣ್ಣ ಇಡುವ ಬಾಕ್ಸ್ ಇದು. ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ಸುಣ್ಣ ನಾವು ಅಡಿಕೆಯಲ್ಲೇ ಹಾಕಲಿ ಬಿಡಲಿ, ಸುಣ್ಣ ಅಂತೂ ಒಂದು ಚಿಕ್ಕ ಬಾಕ್ಸಲ್ಲಿ ಇಡಲೇಬೇಕು ನೋಡಿ. ಈ ರೀತಿ ಒಂದು ಚಿಕ್ಕ ಬಾಕ್ಸಲ್ಲಿ ಸುಣ್ಣ ಹಾಕಿ ನೀರನ್ನು ಹಾಕಿ ಇಡಬೇಕು. ಸುಣ್ಣದಲ್ಲಿ ಯಾವತ್ತೂ ನೀರು ಖಾಲಿ ಆಗಬಾರ್ದು. ಬನ್ನಿ ಸುಣ್ಣದ ಇನ್ನೊಂದು tips ನೋಡ್ಕೊಂಬರೋಣ. ಒಂದು ರಾಗಿ ಕಾಳಾಗುವಷ್ಟು ಒಂದು ಸ್ಪೂನಲ್ಲಿ ಸುಣ್ಣ ತೊಗೊಂಡಿದ್ದೀನಿ. ಇದು ಕೂಡ ಒಂದು ರಾಗಿ ಕಾಳಾಗುವಷ್ಟು ಈ ಒಂದು ಸೋಪಿನ ಪುಡಿಯನ್ನು ಹಾಕಿದ್ದೀನಿ ನೋಡಿ. ಸ್ವಲ್ಪನೇ ತಗೊಳ್ಬೇಕು, ಸಮ ಪ್ರಮಾಣದಲ್ಲಿ ತಗೊಂಡು ಈ ರೀತಿ ಒಂದು ಸ್ಪೂನಿನಲ್ಲಿ ಚೆನ್ನಾಗಿ ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮೈ ಮೇಲೆ ಚಮಕ್ಲಂತ ಹೇಳುತ್ತೆ ನೋಡಿ. ಒಬ್ಬೊಬ್ಬರಿಗೆ ಮುಖದ ಮೇಲಾಗುತ್ತೆ, ಈ ಕತ್ತ ಮೇಲಾಗುತ್ತೆ, ಅದಾದರೆ ಒಂದು ಅಸಹ್ಯವಾಗಿ ಕಾಣಿಸುತ್ತೆ. ಇದನ್ನು ಈ ರೀತಿಯಾಗಿ ನೀವು ಬುಡುಸ್ ಸಮೇತವಾಗಿ ಕಿತ್ತಾಕ್ಬೋದು. ಈ ರೀತಿ ಬಟ್ಸಲ್ಲಿ ಕಲಸಿ ಎಲ್ಲಿ ನಿಮಗೆ ಚಮಕ್ಲಾಗಿರುತ್ತೋ ಆ ಜಾಗದಲ್ಲಿ ನೋಡಿ ಈ ರೀತಿ ಅದ್ರ ಮೇಲೇ ಹಚ್ಕೊಳ್ಬೇಕು. ಜಾಸ್ತಿ ಏನಾದರೂ ನೀವು ಆ ಕಡೆ ಈ ಕಡೆ ಹಚ್ಚಿದ್ರಿ ಅಂದರೆ ಮತ್ತೆ ಅದೇ ಬಟ್ಸಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು ಸೈಡೆಲ್ಲ. ಯಾಕಂದರೆ ಸುಣ್ಣ ಮತ್ತು ಸೋಪಿನ ಪುಡಿ ಚರ್ಮ ಸುಡೋದ್ರಿಂದ ಅದೇ ಜಾಗಕ್ಕೆ ಹಚ್ಚಿದರೆ ಅದು ಮಾತ್ರ ಉದುರೋಗುತ್ತೆ. ಇದೇ ರೀತಿ ಎರಡು ದಿನ ಮೂರು ದಿನ ನೀವು ಆ ಚಮಕ್ಲಿಗೆ ಈ ಒಂದು ಸುಣ್ಣ ಮತ್ತು ಸೋಪಿನ ಪುಡಿಯನ್ನು ಹಚ್ಚಿದ್ದೇ ಆದಲ್ಲಿ ಒಂದು ಕೂಡ ಚಮಕ್ಲಿರೋದಿಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಚಿಕ್ಕ ಪ್ಲೇಟ್ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಎರಡು ಚಮಚದಷ್ಟು ಸೋಪಿನ ಪುಡಿಯನ್ನು ತೊಗೊಂಡಿದ್ದೀನಿ. ಒಂದೇ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ತೊಗೊಂಡಿದ್ದೀನಿ. ಈಗ ಒಂದು ಅರ್ಧ ಚಮಚದಷ್ಟು ಸಾಕಾಗುತ್ತೆ. ಒಂದು ಹಿನೋ ಪೌಡರ್ನ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಚಮಚದಷ್ಟು ಹಾಕೊಳ್ಳೋಣ, ಅಂದರೆ ಅರ್ಧ ಪ್ಯಾಕೆಟ್ ಹಿನೋ ಪೌಡರ್ನ ಹಾಕಿದ್ದೀನಿ. ಹಾಕಿದ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಷ್ಟೇ ಕರೆಯಾಗಿರುವ ಬೆಡ್ಶೀಟ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ವೈಟ್ ಬಟ್ಟೆ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಚೆನ್ನಾಗಿ ವರ್ಕ್ ಆಗುತ್ತೆ ಈ ಪೌಡ್ರು. ನೀವು ಸೋಪಿನ ಪುಡಿ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸಪ್ರೇಟಾಗಿ ಇಟ್ಕೊಂಡು ನೀವು ವಾಶ್ ಮಾಡುವಾಗ ಒಂದೊಂದೇ ಚಮಚದಷ್ಟು ನೀವು ಸೋಪಿನ ವಾಷಿಂಗ್ ಮಿಷನಿಗೆ ಅಥವಾ ಬಕ್ಕೀಟಲ್ಲಿ ಬಟ್ಟೆ ನೆನೆಸುವಾಗ ಹಾಕಿದ್ದೇ ಆದಲ್ಲಿ ಬಟ್ಟೆಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ. ವಾಷಿಂಗ್ ಮಿಷನಿಗೂ ಕೂಡ ಹಾಕಿ ಮಿಕ್ಸ್ ಹಾಕಿ ವೈಟ್ ಬಟ್ಟೆನೂ ಕೂಡ ಹಾಕಿ ನೀವು ವಾಶ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಗೃಹಿಣಿಯರಿಗೆ ಈ ಒಂದು tips ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ.
ಇಲ್ಲಿ ನೋಡಿ, ವೇಸ್ಟ್ ಆಗುವ ಬ್ರಷನ್ನು ಒಂದು ತೊಗೊಂಡಿದ್ದೀನಿ. ಈ ಒಂದು ಬ್ರಷಲ್ಲಿ ಎಷ್ಟು ಯೂಸ್ ಆಗುತ್ತೆ ಮತ್ತು ಎಷ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು ವಿಡಿಯೋ ನೋಡ್ತಾ ಹೋಗಿ. ನಾವು ಯೂಸ್ ಆದ ತಕ್ಷಣ ಒಂದು ತಿಂಗಳು ಎರಡು ತಿಂಗಳಾದ ತಕ್ಷಣ ಯೂಸ್ ಮಾಡಿಬಿಟ್ಟು ಬಿಸಾಕ್ಬಿಡ್ತೀವಿ ನೋಡಿ. ಅದ್ರ ಬದಲು ಈ ರೀತಿ ಮಾಡಿ ನೋಡಿ. ಸ್ಟೌವನ್ನು ಅಂಟಿಸಿದ್ದೀನಿ. ಇಲ್ಲಿ ಈ ಒಂದು ಸ್ವಲ್ಪ ಹಿಂಭಾಗದಲ್ಲಿ ಸ್ವಲ್ಪ ಈ ಒಂದು ಬಿಸಿನ ತಾಕಿಸ್ಬಿಟ್ಟು ಇದನ್ನು ಸ್ವಲ್ಪ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಇದು ಕ್ಲೀನಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ರೀತಿ ಕರೆಕ್ಟಾಗಿ ನಾವು ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇದ್ದರೆ, ಬಿಸಿ ಶಾಖದಲ್ಲಿ ಈ ರೀತಿ ಮಾಡ್ಕೊಳ್ತಾ ಇದ್ದರೆ ಗಟ್ಟಿಯಾಗಿಬಿಡುತ್ತೆ. ಮತ್ತೆ ನಾವು ಏನೇ ಮಾಡಿದರೂ ಅದು ಸ್ಟ್ರೈಟ್ ಆಗೋದಿಲ್ಲ. ಇಂಥ ಇಂಥವನ್ನ ಒಂದು ಎರಡು ಮೂರು ಮಾಡಿಟ್ಕೊಂಡ್ರೆ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂಡಾಯಿತು. ಈ ರೀತಿ ಒಂದು ಎರಡು ಮೂರು ಬ್ರಷನ್ನು ನೀವು ಮಾಡ್ಬೋದು. ಪ್ರತಿಯೊಂದು ಸಣ್ಣ ಪುಟ್ಟ ಕ್ಲೀನ್ ಮಾಡೋಕ್ಕೆ ಎಷ್ಟು ಯೂಸ್ ಆಗುತ್ತೆ ನೋಡ್ತಾ ಹೋಗಿ. ಇದನ್ನು ಪಕ್ಕದಲ್ಲಿಟ್ಕೊಂಡು ನೋಡಿ, ಇನ್ನೊಂದು ಬ್ರಷನ್ನು ತೊಗೊಂಡಿದ್ದೀನಿ. ಹಾಗೆ ವೇಸ್ಟ್ ಆಗಿರುವ ಸಾಕ್ಸನ್ನು ತೊಗೊಂಡಿದ್ದೀನಿ. ಸ್ಟ್ರೈಟ್ ಆಗಿರುವ ಬ್ರಷನ್ನು ಈ ಸಾಕ್ಸ್ ಒಳಗಡೆ ಹಾಕೊಳ್ಳೋಣ. ಇದು ಕೂಡ ಎಷ್ಟು ಯೂಸ್ ಆಗುತ್ತೆ ನೋಡ್ತಾ ಹೋಗಿ. ಈ ರೀತಿ ಟೈಟಾಗಿ ಸುತ್ತಬಿಟ್ಟು ನೀವು ಗ್ಯಾಸ್ ಸ್ಟವ್ ಚೆನ್ನಾಗಿ ಉರಿಯೋದಿಲ್ಲ ಮತ್ತು ಅದು ಸ್ವಲ್ಪ ಕೆಂಪು ಕಲರಿಗೆ ಬರ್ತಾ ಇದೆ ಸ್ಟವ್ ಅಂತ ಅಂದರೆ ಈ ರೀತಿ ನೀವು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಅಲ್ಲಿ ಜಾಸ್ತಿ ಪುಡಿಗಳು ಮತ್ತು ಈ ಕರಿ ಎಲ್ಲ ಹೋಗಿ ಕೂತಿರುತ್ತೆ. ಪೌಡ್ರ್ ಜಾಸ್ತಿ ಇದ್ದರೆ ಗ್ಯಾಸ್ ಸ್ಟವ್ ನೀಟಾಗಿ ಉರಿಯೋದಿಲ್ಲ ಮತ್ತು ಅಲ್ಲಿ ಬ್ಲ್ಯಾಕ್ ಆಗೋಗುತ್ತೆ. ಅವಾಗವಾಗ ನೀವು ಇದನ್ನು ಕ್ಲೀನ್ ಮಾಡ್ತಾ ಇರಬೇಕು. ಹಾಗೆ ಕ್ಲೀನ್ ಮಾಡೋಕ್ಕೆ ಅದು ಪೌಡ್ರೆಲ್ಲ ಕ್ಲೀನಾಗಿ ಬರೋದಿಲ್ಲ. ಅದಕ್ಕೆ ಈ ರೀತಿ ಇನ್ನೊಂದು ಬ್ರಷಲ್ಲಿ ಈ ರೀತಿ ಚೆನ್ನಾಗಿ ನೀವು ಉಜ್ಕೊಂಬಿಡಿ, ಪೌಡ್ರೆಲ್ಲ ಮೇಲೆ ಎದ್ದೇಳುತ್ತೆ ನೋಡಿ. ಉಜ್ಬಿಡ್ತೀನಿ ಬ್ರಷಲ್ಲಿ, ಎಷ್ಟು ಕರಿ ಬರ್ತಾ ಇದೆ ಮತ್ತು ಪುಡಿಯೆಲ್ಲ ಹೋಗಿ ಆ ಒಂದು ಸಂದಿಲಿ ಹೋಗಿ ಕುತ್ಕೊಂಡ್ಬಿಡುತ್ತೆ. ಸ್ವಲ್ಪ ನೀರನ್ನು ಈ ಸಾಕ್ಸ್ ಬ್ರಷ್ ಸುತ್ತಿರುವ ಸಾಕ್ಸಿಗೆ ಕಟ್ಟಿ ಈ ರೀತಿ ಮತ್ತೊಂದು ಸಲ ಈ ರೀತಿ ಚೆನ್ನಾಗಿ ಉಜ್ಜೋದ್ರಿಂದ ಅಲ್ಲಿ ಎಷ್ಟೇ ಪೌಡ್ರ್ ಗಲೀಜಿದ್ರೂ ಚೆನ್ನಾಗಿ ಎದ್ದು ಬರುತ್ತೆ. ಇದರಲ್ಲಿ ಸಾಕ್ಸಲ್ಲಿ ಬ್ರಷ್ ಇರೋದ್ರಿಂದ ಚೆನ್ನಾಗಿ ಒಳಗಡೆ ಎಲ್ಲ ಹೋಗಿ ನಾವು ನೀಟಾಗಿ ವಾಶ್ ಮಾಡ್ಬೋದು ನೋಡಿ. ಈ ರೀತಿ ಅವಾಗವಾಗ ಮಾಡ್ತಾಯಿದ್ರೆ ಬರ್ನಲ್ ಒಳಗಡೆ ಕಟ್ಕೊಂಡಿರುವ ಕಸ ಮತ್ತು ಕರಿಗಳು ಎಷ್ಟೇ ಧೂಳಿದ್ರೂ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ತುಂಬ ಯೂಸ್ ಆಗುತ್ತೆ ನೋಡಿ. ಈ ಐಡಿಯಾ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ಒಂದು ರೌಂಡ್ ಎಲ್ಲ ಕ್ಲೀನ್ ಆಯಿತು. ಮತ್ತೆ ಅದೇ ಸಾಕ್ಸಲ್ಲಿ ಮತ್ತೆ ಅದು ಸ್ವಲ್ಪ ಸ್ವಲ್ಪ ಏನಾದರೂ ಧೂಳು ಪೇಸ್ಟ್ ಏನಾದರೂ ಇತ್ತು ಅಂದರೆ ನೀಟಾಗಿ ವಾಶ್ ಆಗುತ್ತೆ. ಮತ್ತೊಂದು ರೌಂಡ್ ಕ್ಲೀನಾಗಿ ಒರೆಸ್ಬಿಟ್ಟಿದ್ದೀನಿ. ಸ್ವಲ್ಪ ಕೂಡ ಕರಿ ಧೂಳು ಇಲ್ಲ, ತುಂಬ ಕ್ಲೀನಾಗಿದೆ. ಟ್ರೈ ಮಾಡಿ ನೋಡಿ. ಬನ್ನಿ, ಸುಟ್ಕೊಂಡಿರುವ ಬ್ರಷಲ್ಲಿ ಈ ರೀತಿ ಕ್ಲೀನ್ ಮಾಡ್ಬೋದು ನೋಡಿ. ವಿಂಡೋಸ್ ಸೈಡಲ್ಲಿ ಏನಾದರೂ ಧೂಳಿದ್ರೆ ಅಲ್ಲಿ ಕೂಡ ಕ್ಲೀನ್ ಮಾಡ್ಬೋದು. ಇಲ್ಲಿ ನಾನು ಕೊಳಾಯಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಹತ್ರ ಸೋಪ್ ಲಿಕ್ವಿಡ್ ಇದೆ. ಸೋಪ್ ಲಿಕ್ವಿಡ್ ಅಂದರೆ ಸೋಪ್ ಪೇಸ್ಟ್ ಇದೆ. ಆ ಪೇಸ್ಟಲ್ಲಿ ಈ ರೀತಿಯಾಗಿ ಹಚ್ಚಿ ಈ ರೀತಿ ಚೆನ್ನಾಗಿ ಉಜ್ಜಿಬಿಡ್ಬೋದು. ನೀವು ಯಾವ ಕಡೆ ಟರ್ನ್ ಮಾಡ್ಕೊಳ್ತೀರಾ ಆ ಕಡೆ ನೀಟಾಗಿ ಉಜ್ಜುತ್ತೆ ನೋಡಿ. ಈ ಸ ಕೊಳಾಯಲ್ಲಿ ಸ ಕೆಳಗಡೆ ಇರುವ ಒಂದು ಗಲೀಜೆಲ್ಲ ಸಿಕ್ಬಿಡುತ್ತೆ, ಪಾತ್ರೆ ತೊಳಿತಾ ತೊಳಿತಾ ಹೋಗಿರೋದು. ಅದನ್ನು ನೀಟಾಗಿ ಕ್ಲೀನ್ ಮಾಡ್ಬೋದು. ಬಾತ್ರೂಮ್ ಕೊಳಾಯಿಗಳನ್ನಾಗಿರ್ಬೋದು, ಈ ವಾಶ್ ಬೇಷನಲ್ಲಾಗಿರ್ಬೋದು, ಸ್ವಲ್ಪ ಗಲೀಜಾಗ್ತಾ ಇರ್ತದೆ ಅವಾಗವಾಗ, ಸೋಪಿನ ಕರೆಗಳು ಕಟ್ಕೊಂಡ್ಬಿಡುತ್ತೆ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ನೋಡಿ ಸ್ವಲ್ಪನೂ ಕೂಡ ಕೊಳೆನೇ ಕಾಣಿಸೋದಿಲ್ಲ, ಕ್ಲೀನಾಗಿ ಕಾಣಿಸುತ್ತೆ. ಈ tips ಅಂತೂ ನಿಮಗೆ ತುಂಬ ಉಪಯೋಗವಾಗುತ್ತೆ. ಬಿಸಾಕುವ ಬ್ರಷ್ಷು ಎಷ್ಟೆಲ್ಲ ಕೆಲಸಗಳಿಗೆ ನಮಗೆ ಯೂಸ್ ಆಗುತ್ತೆ ನೋಡಿ. ಅದೇ ಬ್ರಷನ್ನು ಕ್ಲೀನ್ ಮಾಡಿದ ತಕ್ಷಣ ಒಂದು ಎರಡು ಮೂರು ಈ ರೀತಿ ನಾವು ಮಾಡಿಟ್ಕೊಂಡು ಚೆನ್ನಾಗಿ ತೊಳೆದು ಈ ರೀತಿ ನೋಡಿ ಕೊಕ್ಕೆ ರೀತಿ ಈ ರೀತಿ ಸಿಗಿಸ್ಕೊಂಡ್ಬಿಡ್ಬೋದು. ಮತ್ತು ನೆಕ್ಸ್ಟ್ ಟೈಮ್ ನಿಮಗೆ ಕ್ಲೀನ್ ಮಾಡುವಾಗ ಇದು ಯೂಸ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಈ ಕೆಂಪು ಹರವೆ ಸೊಪ್ಪನ್ನು ತರ್ತೀವಿ. ನನಗೆ ಈ ಎಳೆ ಸೊಪ್ಪು ಸಿಕ್ಕಿತ್ತು, ನಾಟಿ ಕೆಂಪು ಹರವೆ ಸೊಪ್ಪು ಸಿಕ್ಕಿತ್ತು. ಇದು ಪಲ್ಯಗಳು ಮತ್ತು ಸಾಂಬಾರುಗಳು ಮಾಡೋಕ್ಕೆ ತುಂಬ ರುಚಿಕರವಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದನ್ನು ನೋಡಿ ಈ ರೀತಿ ಬುಡ ಮಾತ್ರ ಸಪ್ರೇಟ್ ಮಾಡಿ ನೀಟಾಗಿ ದಪ್ಪದಂಟಿಂದ ಸಮೇತವಾಗಿ ಇದನ್ನು ಸ್ವಲ್ಪ ಕೂಡ ವೇಸ್ಟ್ ಮಾಡ್ದಿರಾ ಈ ರೀತಿ ನಾನು ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಸೊಪ್ಪು ಸಿಕ್ಕಾಗ ತಗೊಂಡು ಪಲ್ಯಗಳನ್ನು, ಈ ಸುಕ್ಕ ಪಲ್ಯಗಳನ್ನು ಮಾಡಿಕೊಂಡು ಮತ್ತು ಮಸಾಲ ಪಲ್ಯಗಳನ್ನು ಮಾಡಿಕೊಂಡು ಇದನ್ನು ತಿಂತಾಯಿದ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೈಯೊಳಗಡೆ ಯಾರಿಗೆ ಬ್ಲಡ್ ಇಲ್ಲ ಅನ್ನೋರು ಈ ಒಂದು ಸೊಪ್ಪುಗಳನ್ನು ಅವಾಗವಾಗ ಇಂಥ ಕೆಂಪು ಸೊಪ್ಪನ್ನು ನೀವು ಯೂಸ್ ಮಾಡ್ತಾ ಇರ್ಬೋದು. ತುಂಬ ಪ್ರೋಟೀನ್ಸ್ ಇರುತ್ತೆ ಇದರಲ್ಲಿ. ನೋಡಿ ಎಲ್ಲದನ್ನು ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಈ ರೀತಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ತುಂಬ ಫ್ರೆಶ್ ಆಗಿದೆ ಸೊಪ್ಪು ಇದು. ಈ ರೀತಿ ಕಟ್ ಸಣ್ಣದಾಗಿ ಕಟ್ ಮಾಡಿ ನೋಡಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡುವಾಗ ಯಾವುದೇ ಸೊಪ್ಪನ್ನು ತಗೊಳ್ಳಿ ನೀವು, ಒಂಥರ ಸ್ಮೆಲ್ ಇರುತ್ತೆ ಅದು. ಅದೆಲ್ಲ ಸ್ಮೆಲ್ ಹೋಗಬೇಕಂದ್ರೆ ಒಂದು ಚಿಟಿಗೆಯಷ್ಟು ಅರಿಶಿನ ಪುಡಿ, ಒಂದು ಚಮಚದಷ್ಟು ಪುಡಿ ಉಪ್ಪನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ನಂತರ ನೀರನ್ನು ಹಾಕಿ ಕ್ಲೀನಾಗಿ ತೊಳೆಯೋದ್ರಿಂದ ಸೊಪ್ಪು ಸ್ವಲ್ಪ ಕೂಡ ಸ್ಮೆಲ್ ಇರೋದಿಲ್ಲ, ತುಂಬ ಕ್ಲೀನಾಗಿ ಆಗುತ್ತೆ. ಯಾವತ್ತೇ ಸೊಪ್ಪು ತಗೊಳ್ಳಿ, ಈ ಐಡಿಯಾವನ್ನು ಮಾಡಿ, ಸೊಪ್ಪು ಫ್ರೆಶ್ ಆಗಿರುತ್ತೆ, ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಮತ್ತು ಆರೋಗ್ಯ ದೃಷ್ಟಿಯಿಂದ ಕೂಡ ಇದೇ ರೀತಿಯಾಗಿ ನೀವು ಕ್ಲೀನ್ ಮಾಡಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಹೊಸ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.